ಮೇ ತಿಂಗಳು ಈ ರಾಶಿಯವರಿಗೆ ಅದೃಷ್ಟವೋ ಅದೃಷ್ಟ. ಕೈ ತುಂಬಾ ದುಡ್ಡು ಅಷ್ಟ ಐಶ್ವರ್ಯ ಈ ರಾಶಿಯವರ ಪಾಲಾಗುತ್ತೆ. ಮೇಷ ರಾಶಿ: ಕಾನೂನಿನ ವಿಚಾರಗಳು ಬಹಳ ಜಟಿಲವಾಗಬಹುದು. ವಿದೇಶ ಪ್ರವಾಸದಲ್ಲಿ ತೊಂದರೆ ಸಾಧ್ಯತೆ ಇದೆ. ಬಂಧುಗಳ ಮಾತಿನಿಂದ ಬೇಸರವಾಗಬಹುದು. ವಿಚಾರ ಮಾಡದೆ ಯಾರ ಜೊತೆಗೂ ಸ್ನೇಹ ಮಾಡಬೇಡಿ. ಅಪರಿಚಿತರನ್ನು ನಂಬಿದರೆ ದ್ರೋಹವಾಗುವ ಸಾಧ್ಯತೆ ಇದೆ. ಎಚ್ಚರಿಕೆ. ಹಣ ಕಳೆದುಕೊಳ್ಳುವ ಅಥವಾ ಕಳ್ಳತನದ ಸೂಚನೆ ಇದೆ. ಹೆಚ್ಚು ಗಮನವಿರಲಿ. ಆಂಜನೇಯನ ಉಪಾಸನೆ ಮಾಡಿ. ವೃಷಭ ರಾಶಿ: ವೈವಾಹಿಕ ವಿಚಾರ ಅಥವಾ ದಾಂಪತ್ಯದಲ್ಲಿ ಭಿನ್ನಾಭಿಪ್ರಾಯ, ಕಲಹ ಸಾಧ್ಯತೆ ಇದೆ. ಇಂದು ನಿಮ್ಮ ಆತ್ಮೀಯರಿಂದ ಬೇಸರವಾಗಬಹುದು. ನಿಮ್ಮ ಮನಸ್ಸಿನ ವ್ಯಾಕುಲತೆ ನಿಯಂತ್ರಣದಲ್ಲಿರಲಿ. ಇಂದು ನಿಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ಕಿರಿಯರನ್ನು ಗೌರವಿಸಿ. ಲಕ್ಷ್ಮೀನಾರಾಯಣ ಪ್ರಾರ್ಥನೆ ಮಾಡಿ. ಮಿಥುನ ರಾಶಿ: ಹಳೆಯ ಸಮಸ್ಯೆ ಬಗೆಹರಿಯುವ ದಿನ. ಹಲವು ವಿಚಾರಗಳಿಗೆ ಕುಟುಂಬದವರ ಬೆಂಬಲ ಸಿಗುತ್ತೆ. ಉದ್ಯೋಗ ಬದಲಾವಣೆಗೆ ಅವಕಾಶವಿದೆ. ಮಡದಿ ಮಕ್ಕಳೊಂದಿಗೆ ಸಮಯ ಕಳೆಯಬಹುದು. ಸ್ನೇಹಿತರ ಆಕಸ್ಮಿಕ ಭೇಟಿ ಐಶ್ವರ್ಯ ತರಬಹುದು. ಹೆಣ್ಣು ಮಕ್ಕಳು ಅಥವಾ ಆಭರಣಗಳ ಬಗ್ಗೆ ಹೆಚ್ಚು ಗಮನ ಹರಿಸಿ. ಕಟಕ ರಾಶಿ: ನೌಕರರು ತಮ್ಮ ಮೇಲಧಿಕಾರಿಗಳಿಂದ ಹೊಗಳಿಕೆಯನ್ನ ನಿರೀಕ್ಷಿಸಬಹುದು. ಅಂದುಕೊಂಡ ಕೆಲಸವನ್ನು ಸಾಧಿಸುವ ದಿನ. ವಿದ್ಯಾರ್ಥಿಗಳ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವ ಸಾಧ್ಯತೆ. ತುಂಬಾ ಸೋಮಾರಿತನ, ಆಲಸ್ಯ ಕಾಡಬಹುದು. ಸಂತೋಷವನ್ನು ಸರಿಯಾಗಿ ಅನುಭವಿಸಲು ಆಲಸ್ಯವನ್ನು ದೂರ ಮಾಡಿ. ಇಂದಿನ ಕಾರ್ಯ ಇಂದೇ ಮಾಡಿ ಒಳ್ಳೆಯದು. ಮಾರುತಿ ಆರಾಧನೆ ಮಾಡಿ. ಸಿಂಹರಾಶಿ: ಮಾನಸಿಕವಾದ ಭಯ ಕಾಡುವ ಸಾಧ್ಯತೆ ಇದೆ. ಸಮಯದ ದುರುಪಯೋಗವೂ ಸಾಧ್ಯತೆ ಇದೆ. ಎಚ್ಚರ. ಹಿರಿಯರ ಅಥವಾ ಮೇಲಧಿಕಾರಿಗಳ ಕೋಪಕ್ಕೆ ಗುರಿಯಾಗುವ ಸಾಧ್ಯತೆ. ಕಮಿಷನ್ ಏಜೆಂಟ್ಗಳಿಗೆ ಲಾಭದ ದಿನ. ಅಪೂರ್ಣವಾದ ಕಾರ್ಯಗಳ ಬಗ್ಗೆ ಚಿಂತನೆ ಮಾಡಿ ಶುಭವಾಗಬಹುದು. ಇಂದು ಹೊಟ್ಟೆಯ ನೋವು, ಉರಿ ಕಾಡಬಹುದು. ಬೇರೆಯವರ ಸಹಾಯವನ್ನು ಇಂದು ನಿರೀಕ್ಷೆ ಮಾಡಬೇಡಿ. ಲಕ್ಷ್ಮೀ ನರಸಿಂಹನ ಉಪಾಸನೆ ಮಾಡಿ. ಕನ್ಯಾ ರಾಶಿ: ನಿಮ್ಮ ವರ್ತನೆಯಲ್ಲಿ ಬದಲಾವಣೆಯಾಗುವ ಸಾಧ್ಯತೆ. ನಿಮ್ಮ ಹವ್ಯಾಸಕ್ಕೆ ಹೆಚ್ಚು ಆದ್ಯತೆ ನೀಡಬಹುದು. ಪ್ರೇಯಸಿ ಪ್ರಿಯಕರನ ಬಗ್ಗೆ ನಂಬಿಕೆ ಇಡಬೇಕಾದ ದಿನ. ಬೆನ್ನು ನೋವು ಸಮಸ್ಯೆ ಕಾಡಬಹುದು. ದೂರದ ಪ್ರಯಾಣ ಮುಂದೂಡಿದರೆ ಒಳ್ಳೆಯದು. ವಿದ್ಯಾರ್ಥಿಗಳಿಗೆ ಬಹಳ ಕಠಿಣ ಪರಿಶ್ರಮದ ದಿನ. ಅಜೀರ್ಣ ಸಮಸ್ಯೆ ತೊಂದರೆಯಾದರೆ ಪರಿಣಮಿಸಲಾಗಬಹುದು. ತುಲಾ ರಾಶಿ: ವೃತ್ತಿ, ನೌಕರಿ, ವಿದ್ಯಾರ್ಥಿಯಾಗಿದ್ದರೆ ವಿದ್ಯಾಕ್ಷೇತ್ರದಲ್ಲಿ ಇಲ್ಲಿ ಸಿಗಲಿದೆ. ಪ್ರತಿಭೆಗೆ ತಕ್ಕ ಪ್ರತಿಫಲ ಸಿಗುವುದರಿಂದ ಸಂತೋಷವಾಗಿ ಈ ದಿನ ಕಳೆಯುತ್ತೀರಿ. ವ್ಯಾಪಾರ ನಿಮಿತ್ತ ಪ್ರವಾಸ ಮಾಡಬಹುದು. ಒಡಹುಟ್ಟಿದವರೊಂದಿಗೆ ಅನ್ಯೋನ್ಯತೆ ಹೆಚ್ಚಾಗುವ ದಿನ. ನಾಯಕತ್ವದ ಗುಣ ನಿಮ್ಮನ್ನು ಗೌರವವನ್ನು ಹೆಚ್ಚಿಸುತ್ತದೆ. ಗಣಪತಿಯ ಪ್ರಾರ್ಥನೆ ಮಾಡಿ. ವೃಶ್ಚಿಕ ರಾಶಿ: ಕಲಾ ರಸಿಕರಿಗೆ, ಕಲಾವಿದರಿಗೆ ಉತ್ತಮವಾದ ಸಮಯ. ನಾಟಕ, ಚಲನಚಿತ್ರ, ಬೇರೆ ಇನ್ಯಾವುದೇ ಕಲೆಯಲ್ಲಿ ಸಾಧನೆ ಮಾಡಿದವರಿಗೆ ಗೌರವ ಸಿಗುವ ದಿನ. ನಿಮ್ಮ ವೃತ್ತಿಯಲ್ಲಿ ಬಡ್ತಿ ಸಿಗುವ ದಿನ. ಗಂಭೀರ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಲು ಹೆಚ್ಚು ಗಮನ ಕೊಡಿ.
ಮಾನಸಿಕವಾಗಿ ಹೆಚ್ಚು ಒತ್ತಡವಿರುವ ದಿನ. ಅಗತ್ಯವಾಗಿ ಬೇರೆಯವರ ಕೆಲವು ಕೆಲಸಗಳನ್ನು ನೀವು ಮಾಡಬೇಕಾಗುತ್ತದೆ. ಚಂಡಿಕೇಶ್ವರನ ಪ್ರಾರ್ಥನೆ ಮಾಡಿ. ಧನುಸ್ಸು: ನವದಂಪತಿಗಳಿಗೆ ಪ್ರವಾಸದ ಯೋಗವಿರುವ ದಿನ. ಸಣ್ಣ ಪುಟ್ಟ ವಿಚಾರಗಳಿಗೆ ನೀವು ಗೊಂದಲವನ್ನು ಉಂಟು ಮಾಡಿಕೊಳ್ಳುತ್ತೀರಿ. ವಾದ ವಿವಾದವನ್ನು ಮಾಡುತ್ತೀರಿ. ಸಂತೋಷಭರಿತವಾದ ಸಮಯ ಹಾಳಾಗಬಹುದು. ಸಮಸ್ಯೆಗೆ ಪರಿಹಾರ ದೊರಕುವುದು ತಡವಾಗಬಹುದು. ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಶುಭ ಮತ್ತು ಆದಾಯವಿರುವ ದಿನ. ಕುಟುಂಬದಲ್ಲಿ ಗೌರವ ಸಿಗುವುದು ಹೆಚ್ಚಾಗುತ್ತದೆ. ನೀರಿನ ಭಯ ಅಥವಾ ಜಲಕಂಟಕ ಕಾಡಬಹುದು, ಗಮನ ಹರಿಸಿ. ವರುಣ ದೇವರನ್ನು ಪ್ರಾರ್ಥನೆ ಮಾಡಿ. ಮಕರ ರಾಶಿ: ಹೆಚ್ಚು ಹಣ ಖರ್ಚಾಗುವ ದಿನ. ಆದಾಯವನ್ನು ಗಮನಿಸದೆ ಖರ್ಚಿಗೆ ಮುಂದಾಗಬಾರದು. ಸಾಯಂಕಾಲದ ಹೊತ್ತಿಗೆ ಸಮಾಧಾನದ ಸೂಚನೆ ಇದೆ. ಕೆಟ್ಟ ಕನಸುಗಳು ಈ ದಿನ ನಿಮ್ಮನ್ನು ಕಾಡಬಹುದು. ಕುಟುಂಬದ ವಾತಾವರಣ ಶಾಂತಿಯುತವಾಗಿರುತ್ತದೆ. ಕುಂಭ ರಾಶಿ: ನಿಮ್ಮ ಶಿಸ್ತು ಅಥವಾ ಸ್ವಭಾವ ಬೇರೆಯವರಿಗೆ, ಅದರಲ್ಲೂ ಹೊಸಬರಿಗೆ ಮಾದರಿಯಾಗಬಹುದು. ವಿವಾಹಿತರು ಜಗಳ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಹಿರಿಯರ ಬೆಂಬಲ ದೊರಕುತ್ತದೆ. ಮಕ್ಕಳ ಪ್ರಗತಿಯ ಬಗ್ಗೆ ಚಿಂತನೆ ನಡೆಸಿ. ಪ್ರೇಮಿಗಳಿಗೆ ಅವಮಾನ ಆಗುವ, ಬೇರೆಯವರಿಂದ ಬೆದರಿಕೆ ಬರಬಹುದು. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಆಲಸ್ಯ ಮಾಡಬಾರದು. ಸ್ವಯಂ ಪಾರ್ವತಿಯನ್ನು ಪ್ರಾರ್ಥನೆ ಮಾಡಿ. ಮೀನ: ಆಧ್ಯಾತ್ಮಿಕವಾಗಿ ಚಿಂತನೆಯಲ್ಲಿರಬೇಕು ಅನ್ನೋ ಯೋಚನೆ ನಿಮ್ಮ ಮನಸ್ಸಿನಲ್ಲಿ ಬರಬೇಕು. ಬೇರೆಯವರ ವಸ್ತುಗಳ ಬಗ್ಗೆ ಆಸಕ್ತಿ ತೋರಿಸಬಾರದು. ಕೆಲಸಗಳನ್ನು ಸರಿಯಾಗಿ ಸಮಯಕ್ಕೆ ಮಾಡಿ. ಸರ್ಕಾರಿ ಉದ್ಯೋಗಕ್ಕೆ ಪ್ರಯತ್ನಿಸುವವರಿಗೆ ಅನುಕೂಲವಾಗಿರಲಿದೆ. ಪರೀಕ್ಷೆಗಳಲ್ಲಿ ಯಶಸ್ಸು ಕಾಣುವ ದಿನ. ತಂದೆಯವರ ಸಲಹೆ ಒಳಿತಾಗುತ್ತದೆ. ಅಧಿಕಾರಿಗಳೊಂದಿಗೆ ಮಾತುಕತೆ ಬಹಳ ಚೆನ್ನಾಗಿರುತ್ತದೆ.